ಮಹಾತ್ಮರೊಂದು ಮಾತನ್ನ ಹೇಳ್ತಾರೆ, ನೆಲೆ ನೀಡಿರುವ ಭೂಮಿ ತಾಯಿ ಹೇಳು ನಿನ್ನ ಜಾತಿ ಯಾವುದೆಂದು, ಬೀಸುವ ಗಾಳಿಯ ಹೇಳು ನಿನ್ನ ಜಾತಿ ಯಾವುದೆಂದು, ಹಾರುವ ಹಕ್ಕಿಯ ಹೇಳು ನಿನ್ನ ಜಾತಿ ಯಾವುದೆಂದು, ದಾಹವ ನೀಗಿಸುವ ನೀರೇ ಹೇಳು ನಿನ್ನ ಜಾತಿ ಯಾವುದೆಂದು, ಹಸಿವ ನೀಗಿಸುವ ಅನ್ನವೇ ಹೇಳು ನಿನ್ನ ಜಾತಿ ಯಾವುದೆಂದು. ಇವುಗಳಿಗೆ ಇಲ್ಲದ ಜಾತಿ, ಇವುಗಳಿಗೆ ಬೇಕಿರದ ಜಾತಿ ಈ ಮನುಷ್ಯ ಕುಲಕ್ಕೆ ಕೈಯ, ಈ ನರಮಾನವನಿಗೆ ಕೈಯ ಅಂತ. ಮನುಷ್ಯರೇ ಮಾತ್ರ ಜಾತಿಗಳು ಅಂತ ಇಟ್ಕೊಂಡಿರೋದು. ಪ್ರಾಣಿ ಪಕ್ಷಿಗಳಾಗ್ಲಿ ಮರಗಿಡಗಳಾಗ್ಲಿ ಯಾರು ಕೂಡ ಜಾತಿ ಅನ್ನೋ ಪದ್ಧತಿಯಲ್ಲಿ ಇಲ್ಲ. ಹಾಗಾಗಿ ನಾವು ಮನುಷ್ಯರು ಮನುಷ್ಯರನ್ನ ಪ್ರೀತಿಸ್ಬೇಕು. ಯಾರನ್ನು ಕೂಡ ತಾರತಮ್ಯ ಮಾಡದೆ, ಯಾರು ಕೂಡ ದೊಡ್ಡರು ಚಿಕ್ಕರು ಅನ್ನೋ ಭೇದ ಭಾವವನ್ನು ಮಾಡದೆ ನಾವೆಲ್ಲರೂ ಕೂಡ ಈ ಭೂಲೋಕದಲ್ಲಿ ಸರಿ ಸಮಾನವಾಗಿ ಬಂದಿದ್ದೀವಿ, ಸರಿ ಸಮಾನವಾಗಿ ಹೋಗ್ತೀವಿ ಅನ್ನೋ ಮನಸ್ಥಿತಿಯಲ್ಲಿ ನಾವು ಜೀವನವನ್ನ ಮಾಡಬೇಕು. ಈ ಭೂಮಿ ಮೇಲೆ ನಾವು ಕೇವಲ ಅತಿಥಿಗಳಷ್ಟೇ, ಮಾಲೀಕರಲ್ಲ. ಈ ಭೂಮಿ ಮೇಲೆ ನಾವು ಕೇವಲ ಅತಿಥಿಗಳಷ್ಟೇ, ಮಾಲೀಕರಲ್ಲ. ನಮ್ಮ ಸ್ವಂತ ಮನೆ ಆ ಭಗವಂತನ ಪಾದಾರಿವಿಂದಗಳ ಬಳಿ ಇದೆ. ಹಾಗಾಗಿ ನಾವು ಇಲ್ಲಿ ಇರುವಷ್ಟು ದಿನಗಳ ಕಾಲ ಚೆನ್ನಾಗಿ ಬಾಳಿ ಬದುಕಿ ಆ ಭಗವಂತನ ನೆಡೆಗೆ ಹೋಗುವಾಗ ಒಳ್ಳೆದನ್ನ ಮಾಡಿ, ನಾಲ್ಕಾರು ಜನ ಒಳ್ಳೆದನ್ನ ಹೇಳುವಂತೆ ಈ ಜೀವನ ಕಳೆದುಕೊಂಡು ಭಗವಂತನ ಬಳಿಗೆ ಹೋದ್ರೆ ಈ ಭೂಲೋಕದಲ್ಲಿ ಹುಟ್ಟಿದಕ್ಕೂ ನಾವು ಸಾರ್ಥಕ ಸಾರ್ಥಕ ಮನೋಭಾವ ನಮ್ಮಲ್ಲಿ ಬಂದಂಗಾಗುತ್ತೆ. ಹಾಗಾಗಿ ತಮ್ಮಲ್ಲಿ ಆದಷ್ಟು ಎಲ್ಲರೂ ಕೂಡ ಒಳ್ಳೆದನ್ನೇ ಮಾಡಿ, ಇದೇ ರೀತಿ ಒಳ್ಳೆ ಕೆಲಸಗಳನ್ನು ಮಾಡಿ, ಇಡೀ ತಾಲೂಕಿನ ಜನ, ಇಡೀ ಜಿಲ್ಲೆಯ ಜನ ಮೆಚ್ಚುವಂತಹ ಇಂತಿಂತ ಒಳ್ಳೆಯ ಕೈಂಕಾರ್ಯಗಳನ್ನ ಮಾಡುವಂತ ಶಕ್ತಿಯನ್ನ ಆ ಭಗವಂತ ಹನುಮಂತ ದೇವರು ತಮ್ಮೆಲ್ಲರಿಗೂ ಕೂಡ ಕರುಣಿಸ್ಲಿ. ಇವತ್ತು ಕಪಿಯಾಶೆ ಕಪಿರಾಯನನ್ನ ಮೂರು ಕಪಿರಾಯನನ್ನ ಕಳೆದುಕೊಂಡು ಹನ್ನೊಂದು ದಿನಗಳು ಉರುಳಿವೆ. ಅದರ ಶ್ರದ್ಧಾಂಜಲಿಯನ್ನ ಕೋರುವ ಸಲುವಾಗಿ ಇಡೀ ಹಾರೋಹಳ್ಳಿ ಗ್ರಾಮದ ಜನತೆ ತಾವೆಲ್ಲರೂ ಕೂಡ ನೆರೆದಿದ್ದೀರಿ ಹಾಗೂ ದಾಸೋಹದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೀರಿ. ಪ್ರಸಾದವನ್ನ ಬಂದಂತಹ ಎಲ್ಲ ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕರಿಸಿ ಆ ಹನುಮಂತ ದೇವರ ಕೃಪೆಗೆ ಪಾತ್ರರಾಗಬೇಕು. ಜೊತೆಗೆ ಪ್ರಸಾದವನ್ನ ಸ್ವೀಕರಿಸಿದ ನಂತರ ಕಾರ್ಯಕ್ರಮವನ್ನ ಕೂತು ನೋಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿಯನ್ನ ಮಾಡ್ತಾ ಕಾರ್ಯಕ್ರಮವನ್ನ ಇದೇ ರೀತಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಕಾರ್ಯಕ್ರಮವನ್ನ ಮುಂದುವರಿಸೋಣ ಬಂಧುಗಳೇ.
ಲಿರಿಕ್ಸ್ ಕೂಡ ಕಾಣಿಸಲ್ಲ. ಇಷ್ಟು ನಮ್ಮ.